ಮಾಡಾತೀರಿ? ಸ್ಟಾರ್ಟ್ ಮಾಡಿಯಾ? ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ಬಗ್ಗೆ ಅಭ್ಯಾಸ ಮಾಡತ್ತೀರಿ, ಹೌದಾ? ಈಗ ಅದ್ರೊಳಗೆ ಒಂದು ಸೂಚಕ ಕಲ್ತ್ವಿ ನಾವು. ಯಾವ ಸೂಚಕ ಇದ್ರ ಹೆಸರೇನು? ಯಾವುದು? ಫಿನಾಪ್ತಲಿನ್ ಆಮ್ಲದಾಗ ಹಾಕಿದ್ರ ಯಾವ ಬಣ್ಣಕ್ಕೆ ತಿರುಗತ್ತ, ಪ್ರತ್ಯಾಮ್ಲದಾಗ ಹಾಕಿದ್ರ ಯಾವ ಬಣ್ಣಕ್ಕೆ ತಿರುಗತ್ತ ಅಂತ ನೋಡ್ಬೇಕಾಗೈತಿ. ಪ್ರತ್ಯಾಮ್ಲ, ಈಗ ನಾವು ಸೋಪಿನ ಪೌಡರ್ ತಗೊಂಡೇವಿ, ಹೌದ್ರ? ಸಾಬೂನ್ ಪೌಡರ್. ಸಾಬೂನ್ ಪೌಡರ್ ಒಳಗೆ ಯಾವ ಪ್ರತ್ಯಾಮ್ಲ ಇರ್ತೈತಿ?
Sodium hydroxide, potassium hydroxide.
Sodium hydroxide ಮತ್ತು ಪ್ರತ್ಯಾಮ್ಲಗಳು ಈ ಸಾಬೂನಿನ ದ್ರಾವಣದೊಳಗೆ ಇರ್ತಾವ, ಇರ್ತಾವಿಲ್ಲ? ನಾವು ಇಲ್ಲಿ ಇನ್ನೊಂದು ಆಸಿಡ್ ತಗೊಂಡೆ, ಆಮ್ಲ ತಗೊಂಡೆ. ಯಾವ್ದಿದು? ಯಾವ್ದ ಹೆಸರು? ಸಲ್ಫ್ಯೂರಿಕ್ ಆಮ್ಲ. ಯಾವ್ದು? ಇದನ್ನೊಂದು ಬೀಕರ್ನಾಗ ತಗೊಳ್ಳೋಣ. ಈ ಸಲ್ಫ್ಯೂರಿಕ್ ಆಮ್ಲವನ್ನ ಒಂದು ಬೀಕರ್ನಾಗ ತಗೊಳ್ಳೋಣ. Okay, done. ಹಾಕ ದೂರ ಸರಿ ಆಮ್ಲದು. ಓಕೆ. ಮೊದ್ಲಕ್ ನಾವು ಫಿನಾಪ್ತಲಿನ್ ಇಂಡಿಕೇಟರ್ ಅನ್ನ ಆಮ್ಲದೊಳಗೆ ಹಾಕೋಣ. ಎದ್ರ ಹಾಕೊಂಡ್ರಿ? ಆಮ್ಲದೊಳಗೆ ಹಾಕಿದ್ರೆ ಯಾವ ಬಣ್ಣಕ್ಕೆ ತಿರುಗುತ್ತೆ ನೋಡೋಣ. ಇದು ಇಂಡಿಕೇಟರ್ನ ಹಾಕ್ಲಾ? ಓಕೆ, ನೋಡ್ರಿ ಯಾವ ಬಣ್ಣಕ್ಕೆ ತಿರುಗ್ತು? ಕಲರ್ಲೆಸ್. ಯಾವ್ದ್ರಿ? ಕಲರ್ಲೆಸ್ ಅಂದ್ರೆ ಬಣ್ಣ ರಹಿತ. ಯಾವ್ದು ಬಂತ್ರಿ? ಬಣ್ಣ ರಹಿತ ಬಂತು. ಇದು ಆಮ್ಲದಾಗ. ಇನ್ನು ಪ್ರತ್ಯಾಮ್ಲದಾಗ ಹಾಕೋಣ. ಓಕೆ, ಪ್ರತ್ಯಾಮ್ಲದಾಗ ಹಾಕಿದ್ರೆ ಯಾವ ಬಣ್ಣಕ್ಕೆ ತಿರುಗತ್ತ ಅಂತ ನೋಡ್ಬೇಕಾಗೈತ್ ನಾವ್ ಈಗ. ಇದು ಪ್ರತ್ಯಾಮ್ಲನ? ಯಾವ ಪ್ರತ್ಯಾಮ್ಲಗಳದಾವು? ಹೈಡ್ರಾಕ್ಸೈಡ್. ಓಕೆ, ಇಂಡಿಕೇಟರ್ ಹಾಕೋಣ. ಯಾವ ಬಣ್ಣಕ್ಕೆ ತಿರುಗತ್ ನೋಡ್ರಿ, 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 ನೋಡ್ರಿ. ವಾ, ಯಾವ ಬಣ್ಣಕ್ಕೆ ತಿರುಗತ್ರಿ? ಕ್ಲಾಪ್ಸ್ ಹಾಕ್ರಿ ಎಲ್ಲರೂ.
ಕಟ್ ಮಾಡು.
ಸ್ಟಾರ್ಟ್.